ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಇವಾಗ ಗಂಗಾ ಆರತಿ ಮುಗಿಸ್ಕೊಂಡು ಈ ಹಸಿ ಘಾಟ್ ಕಡೆಗೆ ಇಲ್ಲಿಂದ ಬೋಟ್ ರೈಡ್ ಇದೆ, ಬೋಟ್ ರೈಡ್ ಮಾಡೋದಕ್ಕೆ ಹೋಗ್ತೇನೆ. ಸೊ 100 ರುಪೀಸ್ ಪರ್ ಪರ್ಸನ್ ಅಂತೆ ನೈಟಲ್ಲಿ. ಸೊ ಹಸಿ ಘಾಟಲ್ಲಿ ಏನೋ ಲೈಟಿಂಗ್ ಎಲ್ಲ ಇರುತ್ತಂತೆ, ಲೈಟ್ನಿಂಗ್ ಎಲ್ಲ ಯಾವ ಥರ ಇರುತ್ತೆ ಅದು ನನಗೂ ಗೊತ್ತಿಲ್ಲ. ಸೊ ಬನ್ನಿ ಒಂದು ಬೋಟ್ ರೈಡ್ ಹೋಗಿ ಬಿಡೋಣ ಅಂತ ನಾನು ಬರೀ 100 ರುಪೀಸ್ ಅಲ್ವಾ, ಸೊ ಹೋಗಿ ಬಂದೇ ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಸೊ ಬರೀ 100 ಅಂದರೆ 100 ರುಪೀಸ್ ಪರ್ ಪರ್ಸನ್. ನೋಡಿ ಯಾವ ಥರ ಬೋಟ್ ಅಂದ್ರೆ ಒಂದೊಂದು ಒಂದೊಂದು ಶೇಪಲ್ಲಿದ್ದಾವೆ, ಒಂದೊಂದು ಒಂದೊಂದು ಸೈಜಲ್ಲಿದ್ದಾವೆ. ನೋಡಿರಿ ಇಲ್ಲಿ ಆ ಥರ ಫೆರಿ ಟೈಪ್ ಇರೋದು, ಈ ಥರ ನಾರ್ಮಲ್ ಬೋಟ್ ಇರೋದು. ಸೊ ಅಲ್ಲಿ ನೋಡಿ ಈ ಥರ ಜನ ಜಾಸ್ತಿ, ಎಷ್ಟು ಜನ ತುಂಬ ಅಂತ ಕೆಪಾಸಿಟಿ ಮೇಲೆ ಒಂದೊಂದು ನೋಡಿ ಅದೊಂದು ಚಿಕ್ಕ ಬೋಟ್ ಹೋಗ್ತೈತೆ ಆ ಥರ. ಸೊ ಈ ಬೋಟಲ್ಲಿ 100 ರುಪೀಸ್ ಪರ್ ಪರ್ಸನ್ನು. ಹಸಿ ಘಾಟಲ್ಲಿ ಏನೋ ಲೈಟ್ ಶೋ ಎಲ್ಲ ಇದೆ ಅಂತೆ. ಯೂಸ್ ಮಾಡ್ಕೊಳ್ಳೋದು ಬರೋದೇ ಬಂದ್ಬಿಟ್ಟಿದ್ದೀವಿ, ಬನ್ನಿ ಓಟೆ ಬರ್ಬಿಡೋಣ ಅಂತ. ಇವಾಗ ದಶಾಶ್ವಮೇಧ್ ಘಾಟ್ ಹತ್ರ ಇದ್ದೀನಿ. ದಶಾಶ್ವಮೇಧ್ ಘಾಟನ್ನು ನೀಟಾಗಿ ನೋಡ್ಕೊಳ್ಳಿ ಒಂದ್ಸಲಿ. ಸೊ ಇಲ್ಲಿ ಲೈಟ್ ಇದೆ, ಆನ್ the way ಹೋಗ್ಬೇಕಾದ್ರೆ ಲೈಟ್ ಇರಲ್ಲ ಅನ್ಸ್ಕೋತೀನಿ ನನ್ನ ಪ್ರಕಾರ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಸೊ ಇದು ನೋಡಿ ಹರಿಶ್ಚಂದ್ರ ಘಾಟ್ ಇದು, ಹರಿಶ್ಚಂದ್ರ ಘಾಟ್, ಹರಿಶ್ಚಂದ್ರ ಘಾಟ್. ಇದು ನೋಡಿ ಹನುಮಾನ್ ಘಾಟ್ ಇದು, ಹನುಮಾನ್ ಘಾಟ್ ಇದು.
और एक निकाला निषाद राज मंदिर,
ಸೊ ಇದು ನಿಷಾದ್ ರಾಜ್ ಘಾಟ್, ಅದ್ರ ಪಕ್ಕ ಜೈನ್ ಘಾಟ್ ಇದೆ. ಸೊ ಒಂದೊಂದು ರಿಲಿಜಿಯನ್ ಜಾತಿಗಳು ಧರ್ಮಗಳಿಗೆ ಸಪ್ರೇಟ್ ಸಪ್ರೇಟ್ ಘಾಟ್ಗಳಿದಾವೆ ಇಲ್ಲಿ. ನನಗೂ ಇವಾಗಲೇ ಗೊತ್ತಾಗಿದ್ದು. ಸೊ ಇಲ್ಲಿ ನೋಡಿ ಜೈನ್ ಧರ್ಮದವ್ರದ್ದು ಘಾಟ್ ಇದು. ಸೊ ಇದು ನಿಷಾದ್ ರಾಜ್ ಅವ್ರ ಘಾಟು. ಬಟ್ ಆದ್ರೆ ಇಲ್ಲಿ ಯಾರು ದಫನ್ ಮಾಡ್ತಾ ಇಲ್ಲ.
माता आनंदमय घाट, माता आनंदमयी।
ಮಾತಾ ಆನಂದಮಯಿ ಘಾಟ್ ಅಂತದು, ಅದ್ರ ಪಕ್ಕದ ನೋಡಿ.
नीचे घाट, ऊपर टेम्पल।
ಓಕೆ, ಇದು ಕೆಳಗಡೆ ಘಾಟ್, ಊಪರ್ ಟೆಂಪಲ್. ಘಾಟ್ ಪೇ ದಫನ್ ಕಾಮ್ ನಹೀ ಗಯಾ? हाँ, इधर भी कोई दफन काम नहीं किया। ಬರ್ನಿಂಗ್ नहीं, ಬರ್ನಿಂಗ್ नहीं, ಬಾಡಿ ಬರ್ನಿಂಗ್ नहीं, ಬಾಡಿ ಬರ್ನಿಂಗ್ का नहीं।
तीन तो दो ही घाट है, एक वो उसके आगे है मणिकर्णिका घाट, जहाँ पे आरती देखे उसके आगे मणिकर्णिका घाट है।
हाँ।
दो घाट पे दो ही घाट होता है, घाट पे नहीं होता है। वो हिंदू धर्म का इतिहास है पीछे का, इसीलिए हिंदू धर्म का इतिहास सही है।
ಓಕೆ.
ये मानव निर्मित है, वो भगवान निर्मित है।
ಓಕೆ.
भगवान से बना हुआ है, ये पत्थर से बना हुआ है।
ಸೊ ಇಲ್ಲಿ ಬೇರೆ ಬೇರೆ ಧರ್ಮದವರು ಯಾರ್ಯಾರು ಬಾಡಿ ಬರ್ನ್ ಮಾಡಂಗಿಲ್ಲ, ಆ ಧರ್ಮದ ಅನುಸಾರ ಮಕ್ಕಳದಾಗ್ಲಿ ನಾಗಸಾಧುಗಳದಾಗ್ಲಿ ಬೇರೆ ಬೇರೆ ಧರ್ಮದವ್ರು ಯಾರು ಇರ್ತಾರೆ ನದಿ ಮಧ್ಯೆ ಅವ್ರ ಬಾಡಿನ ಒಳಗಡೆ ಬಿಟ್ಬಿಡ್ತಾರಂತೆ ಸೀದಾ ನೀರೊಳಗಡೆ. ಸೊ ಆ ಒಂದೊಂದು ತರ ಒಂದೊಂದು ಧರ್ಮದ ಪ್ರಕಾರ ಇಲ್ಲಿ ಅಂತ್ಯಕ್ರಿಯೆಗಳು ಮಾಡ್ತಾರೆ. ವಾಟರ್ ಟ್ಯಾಂಕ್ ನೋಡಿ, ಇದು ಇಲ್ಲಿಂದ ಎಲ್ಲ ನೀರು, ನದಿ ನೀರೆಲ್ಲ ಫಿಲ್ಟರ್ ಆಗಿ ಸುತ್ತಮುತ್ತ ಎಲ್ಲ ಜನಕ್ಕೂ ಇಲ್ಲಿಂದಾನೇ ವಾಟರ್ ಸಪ್ಲೈ ಆಗುತ್ತಂತೆ, ಈ ಬನಾರಸಲ್ಲಿರೋ ಎಲ್ಲ ಜನಕ್ಕೂ, ವಾರಣಾಸಿ ಜನಕ್ಕೆ. ಸೊ ಇವು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದೆಲ್ಲ ವಾಟರ್ ಫಿಲ್ಟರ್ಗಳು, ವಾಟರ್ ಟ್ಯಾಂಕ್ಗಳು. ಸೊ ಅಲ್ಲಿ ನೋಡಿ ಪೈಪ್ ಎಲ್ಲ ಕಾಣಿಸ್ತಾ ಇರ್ಬೋದು ನೋಡಿ. ಸೊ ಇಲ್ಲಿಂದಾನೇ ಎಲ್ಲ ಕಡೆಗೂ ನೀರು ಸಪ್ಲೈ ಆಗೋದಂತೆ.
तुलसीदास घाट।
ಸೊ ಇದು ತುಳಸಿ ದಾಸ್ ಘಾಟ್ ಇದು.
नेक्स्ट अस्सी घाट।
ಸೊ ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಅದು ಹಸಿ ಘಾಟ್ ನೋಡಿ, ಹಸಿ ಘಾಟ್ ಮುಂದೆ ಇಲ್ಲಿ. ಓ ಹಸಿ ಘಾಟ್ ಇವಾಗ ನಾವು ಹೋಗೋದು. ಸೊ ತುಳಸಿದಾಸ್ ಘಾಟ್ ಇದು. ತುಳಸಿದಾಸ್ ಘಾಟ್ ಆದ್ಮೇಲೆ ಹಸಿ ಘಾಟ್ ಗಾಯ್ಸ್.
नहीं बन कहाँ रहा है वो बाढ़ का पानी से वो।
ಸೊ ಗಂಗಾ ಆರತಿ ಮುಗ್ದೋಗಿದೆ ಇಲ್ಲೂ ಕೂಡ. ಸೊ ಗಂಗಾ ಆರತಿ 45 ನಿಮಿಷ, ಸಂಜೆ 6 ಗಂಟೆ ಮೇಲೆ. ಇವಾಗ ರಿಟರ್ನ್ ಮತ್ತೆ ಹಸಿ ಘಾಟಿಂದ ಆ ಕಡೆ ಹೋಗ್ತಾ ಇದೀನಿ. ಹಸಿ ಘಾಟಲ್ಲಿ ಆರತಿ ಬಿಟ್ರೆ ಮತ್ತೆ ಏನಿಲ್ಲ, ಸುಮ್ಮನೆ ಯಾಮಾರಿಸಿ ಕಳಿಸ್ಬಿಡ ಪುಣ್ಯಾತ್ಮ. ಸೊ ಅಂದ್ರೆ ಇಲ್ಲಿ ಮಕ್ಕಳು ಆಟ ಆಡೋದಕ್ಕೆಲ್ಲ ಪಕ್ಕದಲ್ಲಿ ಒಂಥರ ಪಾರ್ಕ್ ಥರ ಎಲ್ಲ ಮಾಡಿದವ್ರೆ, ಎಲ್ಲಾನು ಇದೆಲ್ಲ ಇದೆ. ಸ್ವಲ್ಪ ಮಕ್ಕಳಿಗೆ ಆಟ ಆಡ್ಸೋದಕ್ಕೆಲ್ಲ ಒಂಥರ ಏನ್ ಬೇಕೋ ಅವ್ರಿಗೆ ಆಟ ಆಡೋದು ಎಲ್ಲ ಇದಾವೆ. ಸೊ ಅದಕ್ಕೋಸ್ಕರ ಅವನು ಲೈಟಿಂಗ್ ಎಲ್ಲ ಇದೆ, ಸಪ್ರೇಟ್ ಆಗಿ ಸಪ್ರೇಟ್ ಐತೆ ಅಂತ. ಸೇಮ್ ಇಲ್ಲೂ ಕೂಡ 6ರಿಂದ 7 ಗಂಟೆ ಗಂಟ ಒಂದು ಆರತಿ ಇರುತ್ತೆ. ಸೊ ಅಷ್ಟೇ ಇಲ್ಲೂ ಕೂಡ. ಸೊ ಡಿಫ್ರೆಂಟ್ ಆಗಿ ಏನೋ ಇರುತ್ತೆ ಅಂತ ಹೇಳಿ ಕಳಿಸ್ಬಿಡ ಪುಣ್ಯಾತ್ಮ. ಸರಿ ಆಯ್ತು ಅಂತ ಬಂದೆ, 100 ರೂಪಾಯಿ ಅಷ್ಟೇ ಅಲ್ಲ ಅಂತ. ಸೊ ಇವಾಗ ರಿಟರ್ನ್ ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಇದು ಮಣಿಕರ್ಣಿಕಾ ಘಾಟ್ ನೋಡ್ಕೊಳ್ಳಿ. ನಿಮ್ಗೇನಾದರೂ ಈ ಬೋಟ್ ರೈಡ್ನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.